ಮಾಧ್ಯಮ ಮಿತ್ರರಿಗೆಲ್ಲ ಶುಭೋದಯ ಅದೇ ರೀತಿ ಜಿಲ್ಲಾಧ್ಯಕ್ಷರ ಸ್ಥಾನಕ್ಕೆ ನನ್ನ ನೇಮಕೆ ಮಾಡಾದ ಮೇಲೆ ಜಿಲ್ಲೆಯಲ್ಲಿ ಸಂಘಟನೆಯ ಪರ್ವ ಸಂಘಟನೆ ಹೊಸ ಸಾರಥ್ಯಕ್ಕೆ ಯಾರನ್ನೆಲ್ಲ ಕಟ್ಟಬೇಕು ಜಿಲ್ಲೆಯಲ್ಲಿ ಯಾವ್ಯಾವ ಮಂಡಲದಲ್ಲಿ ಯಾರ್ಯಾರನ್ನ ಗುರುತಿಸಬೇಕು ಜವಾಬ್ದಾರಿ ಕೊಡಬೇಕಂತ ಏನು ಒಂದು ಸಂಘಟನೆ ಪರವ ಕಾರ್ಯಕ್ರಮ ಚಾಲನೆ ಮಾಡಿದ್ದೀವಿ ಆ ನಿಟ್ಟಿನಲ್ಲಿ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಸಂಘಟನೆಯ ಪರವಾನ ಕೂಡ ನಾವು ಇವಾಗ ಕಾರ್ಯಾಚರಣೆ ಮಾಡೋಕ್ಕೆ ದಿನಾಂಕಗಳನ್ನು ಇವತ್ತು ಪ್ರಕಟಣೆ ಮಾಡ್ತಾ ಇದ್ದೀವಿ ಕಾರ್ಯಕ್ರಮಕ್ಕೆ ನಮ್ಮಲ್ಲಿ ಇವತ್ತು ಮಾಜಿ ಶಾಸಕರಾದ ರಾಜಣ್ಣವರು ನಿಕಟಪೂರ್ವ ಅಧ್ಯಕ್ಷರಾಗಿರ್ತಕ್ಕಂಥ ಮಂಡಲ ಅಧ್ಯಕ್ಷರು ಸುರೇಂದ್ರಗೌಡರು ಪ್ರಸಾದ್ ಅವರು ಪಕ್ಷದ ಮಂಡಲ ಅಧ್ಯಕ್ಷರು ನಗರದ ಅಧ್ಯಕ್ಷರು ಎಲ್ಲ ನಮ್ಮ ಮುಖಂಡರು ಕೂಡ ನಮ್ಮ ಜೊತೆ ಇವತ್ತು ಏನು ಇವತ್ತು ಪತ್ರಿಕ ಮಾಧ್ಯಮದಲ್ಲಿ ಅವರು ಉಪಸ್ಥಿತರಿದ್ದಾರೆ ನಮ್ಮ ಬಿ ಜೆ ಪಿಯ ಸಂಘಟನಾ ಪರ್ವ ಕಾರ್ಯಕ್ರಮಕ್ಕೆ ಅಂದ್ಕೊಂಡಿದ್ದೀವಿ ಸಂಘಟನೆಯ ಬಿ ಜೆ ಪಿಯಲ್ಲಿ ತಮ್ಮ ಮುಖಾಂತರ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಸಾಕಷ್ಟು ನಲವತ್ತು ಐವತ್ತು ಮೂವತ್ತು ವರ್ಷದಿಂದ ಜಿಲ್ಲೆಯಲ್ಲಿ ಬಿ ಜೆ ಪಿನೇ ಇಲ್ಲ ಅಂತಕ್ಕಂಥ ಸಂದರ್ಭದಲ್ಲಿ ತನು ಮನ ಧನ ಅರಪಿಸಿ ಸಾಕಷ್ಟು ಸ್ವಯಂ ಸೇವಕ ಕೂಡ ಅರಪ್ಸಿ ಪಕ್ಷ ಕಟ್ಟಿರ್ತಕ್ಕಂಥ ತುಂಬಾ ಜನ ಇದ್ದಾರೆ ಸಂಘಟನೆಯಲ್ಲಿ ಇರ್ತಕ್ಕಂಥ ದಿನಗಳಲ್ಲಿ ಅವ್ರು ಕೆಲವರೆಲ್ಲ ಇವತ್ತು ಸಂಘಟನೆಯಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ ಸಾಕಷ್ಟು ಕಾರಣ ಇರ್ಬೋದು ಅವ್ರಿಗೆಲ್ಲರಿಗೂ ವಿನಂತಿ ಮಾಡ್ಕೊತೀನಿ ಈ ಒಂದು ಸಂಘಟನೆ ಮಾಡ್ತಕ್ಕಂಥ ಕೆಲಸ ಏನು ಆರಂಭ ಮಾಡ್ತಾ ಇದ್ದೀವಿ ಎಲ್ಲರೂ ನಮ್ಮ ಮುಖಂಡರ ನಂಬರ್ ತಗೋಬೇಕು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಬೇಕು ನಾವು ಅವ್ರ ನಂಬರ್ ತಗೊಂಡು ನಾವು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ತೀವಿ ಅವರು ನಮ್ಮಲ್ಲಿ ಬರಬೇಕು ನಾವು ಅವರಲ್ಲಿ ಹೋಗಬೇಕು ದೇಶದಲ್ಲಿ ಎರಡೇ ಎಂ ಪಿಗಳಿದ್ದಕ್ಕಂಥ ಪಕ್ಷ ಇವತ್ತು ದೇಶದಲ್ಲಿ ತೊಂಬತ್ತು ಭಾಗ ಬಿ ಜೆ ಪಿ ಆಗಿದೆ ಅದೇ ನಿಟ್ಟಿನಲ್ಲಿ ಇವತ್ತು ನಮ್ಮ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕೂಡ ಏನು ಬಿ ಜೆ ಪಿ ಇಲ್ಲ ಅಂತಕ್ಕಂಥದ್ದನ್ನು ಇವತ್ತು ಬಿ ಜೆ ಪಿ ಕಾಲ ಬಂದಿದೆ ಜನರಿಗೆ ತಿಳುವಳಿಕೆ ಆಗಿದೆ ರಾಷ್ಟ್ರದಲ್ಲಿ ಬಿ ಜೆ ಪಿಯ ಸಿದ್ಧಾಂತ ಬಿ ಜೆ ಪಿಯ ನಾಯಕತ್ವ ಇವತ್ತು ಒಪ್ಪಿ ಕೂಡ ಈ ಒಂದು ನಮ್ಮ ಕ್ಷೇತ್ರದಲ್ಲಿ ಕೂಡ ಎಂ ಪಿ ಎಲೆಕ್ಷನಲ್ಲಿ ಕೂಡ ಇದೇ ಕ್ಷೇತ್ರದಲ್ಲಿ ಬಿ ಜೆ ಪಿಗೆ ಅತಿ ಹೆಚ್ಚು ಓಟ್ನ ಕೊಟ್ಟಿರ್ತಕ್ಕಂಥದ್ದು ನಿದರ್ಶನ ಇದೆ ಅಂದರೆ ಇಲ್ಲಿ ಬಿ ಜೆ ಪಿ ಇಲ್ಲ ಅಂತ ಅಲ್ಲ ಸ್ಥಳೀಯವಾಗಿ ಬಿ ಜೆ ಪಿ ಗಟ್ಟಿಯಾಗಿ ಕಟ್ಟತಕ್ಕಂಥ ಆಸಕ್ತಿ ಇರ್ತಕ್ಕಂಥವ್ರು ಬರಬೇಕು ಗುರ್ಸ್ಕೋಬೇಕು ಅಂತಕ್ಕಂಥ ಜನ ಇದ್ದಾರೆ ಆ ನಿಟ್ಟಿನಲ್ಲಿ ನಾವು ಇವತ್ತು ಬಿ ಜೆ ಪಿನ ಕಟ್ಟಕ್ಕೆ ಇವತ್ತು ಒಟ್ಟಾರೆ ಎಲ್ಲ ರಾಜಕಾರಣ ಪಕ್ಷಗಳಲ್ಲಿ ಆಗು ಇರ್ತವೆ ಒಳಜಗಳ ಇರ್ತದೆ ಪಕ್ಷದಲ್ಲಿ ನಾನು ಮುಂದು ನಿನ್ನ ಮುಂದು ಅಂತಕ್ಕಂಥ ಇದ್ದೇ ಇರುತ್ತೆ ಅದೆಲ್ಲ ಮೀರಿ ನಮ್ಮ ಪಕ್ಷದಲ್ಲಿ ಇವತ್ತು ನಾವು ಎಲ್ಲರೂ ಜೊತೆ ಕೂರಿಸ್ಕೊಂಡು ಇಟ್ಕೊಂಡು ನಮ್ಮ ಪಕ್ಷನ ಕಟ್ಟತಕ್ಕಂಥ ಕೆಲಸ ಮಾಡ್ತಕ್ಕಂಥ ಕೆಲಸ ಶುರು ಮಾಡಿದ್ದೀವಿ ಮುಂದಿನ ದಿನಗಳಲ್ಲಿ ಈ ವಿಧಾನಸಭಾ ಕ್ಷೇತ್ರ ನಮ್ಮ ಶಿಲ್ಗಡ್ಡ ವಿಧಾನಸಭಾ ಕ್ಷೇತ್ರ ಬಿ ಜೆ ಪಿ ಪಾಲು ನಮ್ಮ ನಾನು ಜಿಲ್ಲಾಧ್ಯಕ್ಷನಾಗಿರ್ತಕ್ಕಂಥ ಒಂದು ಕ್ಷಣದಲ್ಲಿ ಐದು ಕ್ಷೇತ್ರದಲ್ಲಿ ಕೂಡ ಬಿ ಜೆ ಪಿ ಗೆಲ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಜವಾಬ್ದಾರಿ ಕೊಟ್ಟಿದ್ದಾರೆ ಆ ನಿಟ್ಟಿನಲ್ಲಿ ಇವತ್ತು ಹೋಬಳಿವಾರು ನಾವು ಟೂರ್ನ ಮಾಡ್ತಾಯಿದ್ದೀವಿ ಸಂಘಟನೆ ಮಾಡೋದಕ್ಕೆ ಹೊಡ್ತಾಯಿದ್ವಿ ಒಂದೊಂದು ದಿವಸ ಒಂದೊಂದು ಹೋಬಳಿಯಲ್ಲಿ ನಮ್ಮ ಮುಖಂಡರನ್ನು ಕರೆದು ಮಾತಾಡ್ತಕ್ಕಂಥದ್ದು ನಾಲ್ಕು ದಿವಸ ಐದು ದಿವಸ ಸಂಘಟನೆ ಕೆಲಸ ಮಾಡಿಕೊಂಡು ಕೊನೆಗೆ ಮೂರನೇ ತಾರೀಕು ನಾವು ಒಂದು ಸಂಘಟನೆಯ ಒಂದು ಕಾರ್ಯಕ್ರಮ ಶಿಡ್ಲಘಟ್ಟ ಟೌನಲ್ಲಿ ಇಟ್ಕೊಂಡು ಹೋಗ ತೀರ್ಮಾನ ಆಗಿದೆ ಈ ನಿಟ್ಟಿನಲ್ಲಿ ಏನು ಹೋಬಳಿವಾರು ಬಂದಾಗ ನಮ್ಮ ಸಂಘಟನೆ ಇರ್ತಕ್ಕಂಥವರು ಹಳಬರು ಹೊಸಬರು ಅಂದರೆ ಇದು ಎಲ್ಲರೂ ಕೂಡ ಜೊತೆಗೆ ಸೇರಿಕೊಂಡು ಜೊತೆ ಜೊತೆಗೆ ಹೋಗ್ತಕ್ಕಂಥ ಏನು ಕಾರ್ಯ ಮಾಡಬೇಕು ಯಾಕಂತ ನಮಗೆ ಪ ಮುಖಾಂತರ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಸಾಕಷ್ಟು ಜನ ಇವತ್ತು ಸಂಘಟನೆಯಲ್ಲಿ ತೋಡ್ಸ್ಕೊಂಡಿಲ್ಲ ಅವರೆಲ್ಲರೂ ಇವತ್ತು ಎಲ್ಲರ ಜೊತೆ ನಾವು ಕೈ ಕಟ್ಟಿ ಜೋಡಿಸಿ ಅವ್ರು ಆಗಿರ್ತಕ್ಕಂಥ ಅನಾನುಕೂಲಗಳನ್ನ ನಾವು ಪರಿಗಣಿಸಿ ನೋಡಿ ಮುಂದಿನ ದಿನಗಳಲ್ಲಿ ಅವ್ರನ್ನ ಕೈ ಜೋಡಿಸಿ ಪಕ್ಷ ಕಟ್ತಕ್ಕಂಥ ಕೆಲಸ ಮಾಡಬೇಕು ಅಂತ ತೀರ್ಮಾನ ಮಾಡಿ ಇವತ್ತು ಇವತ್ತೊಂದು ತಮ್ಮ ಮುಖಾಂತರ ಪತ್ರಿಕಾ ಮಾಧ್ಯಮ ಮುಖಾಂತರ ಎಲ್ಲರೂ ಇವತ್ತು ಹೇಳ್ತಕ್ಕಂಥ ವಿಷಯ ಇದೆ ಬಿ ಜೆ ಪಿ ಪರ್ವ ಬಿ ಜೆ ಪಿ ಗೆಲ್ತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು ಏನು ಇವತ್ತು ಕೆಲಸ ಕೈಗೆ ಹಾಕ್ಕೊಂಡಿದ್ವಿ ಮೂರನೇ ತಾರೀಕು ಕಾರ್ಯಕ್ರಮ ಶ್ರೀಲಗಡದಲ್ಲಿ ಇಟ್ಕೊಳ್ತಾ ಇದ್ದೀನಿ ಪಕ್ಷ ಯಾವತ್ತೂ ಬಿ ಜೆ ಪಿ ಪಕ್ಷ ನಾನು ಅಲ್ಲ ಅಂತ ಹೇಳಿಲ್ಲ ಅವರು ಯಾವತ್ತೂ ರಾಮಚಂದ್ರಗೌಡರಿಂದ ಏನು ತೊಂದರೆ ಆಗಿದೆ ಅಂತ ಹೇಳಿಲ್ಲ ಎಲ್ಲ ಪಕ್ಷಗಳಲ್ಲಿರ್ತಕ್ಕಂಥ ಮುಖಂಡರುಗಳಲ್ಲಿರ್ತಕ್ಕಂಥ ಅಭಿಪ್ರಾಯಗಳು ಒಂದೇ ಇರಲ್ಲ ಭಿನ್ನ ಅಭಿಪ್ರಾಯಗಳು ಇರ್ತಕ್ಕಂಥದ್ದು ರಾಜಕಾರಣದಲ್ಲಿ ಸಹಜ ಅದು ಇರ್ತಕ್ಕಂಥ ನನ್ನ ಹತ್ರ ರಾಜನ್ನ ಹತ್ರ ಯಾವತ್ತೂ ಭಿನ್ನಾಭಿಪ್ರಾಯ ಇಲ್ಲ ಅವರೂ ಹೇಳಿಲ್ಲ ನಾನು ಹೇಳಿಲ್ಲ ಅದು ಇರ್ತಕ್ಕಂಥ ಕೆಲವು ನಾಯಕರಿಗೆ ಯಾವುದೋ ಒಂದು ಪದಾಧಿಕಾರಿ ಮಾಡಬೇಕಂದಾಗ ರಾಜಣ್ಣ ಎಲ್ಲಿರ್ತಾರೆ ನಾನು ರಾಜ್ಯದಲ್ಲಿ ಹೇಳಿದ್ದೀನಿ ನಾನು ಜಿಲ್ಲೆಯಲ್ಲಿ ಹೇಳಿದ್ದೀನಿ ಮಾಡೋಕ್ಕಾಗಿರೋದಿಲ್ಲ ರಾಜ್ಯದ ಜಿಲ್ಲೆಯಲ್ಲಿ ತೀರ್ಮಾನ ಮಾಡಿ ಮಾಡಿರ್ತಕ್ಕಂಥವ್ರು ಏನು ಹೇಳ್ತಾರೆ ನಾವು ನಿಮ್ಮ ಹಿಂದೆ ಇದ್ವಿ ನಾವು ನೀವು ನಮಗೇನು ಮಾಡಿಲ್ಲಕಂಥದ್ದು ಅವ್ರು ಹೇಳ್ತಾರೆ ವಾಸ್ತವಾಂಶನೇ ಬೇರೆ ಕೆಲವು ಬೇ ಬೇಸರ ಇರ್ತದೆ ಎಲ್ಲ ನಾಯಕರಿಗೂ ಈಗ ರಾಜಣ್ಣ ಬೆಂಬಲಿಗರು ಕೆಲವರು ಒಂದು ಜನಕ್ಕೆ ಅವರು ಹೇಳಿದ್ದೊಂದು ಕೆಲಸ ಮಾಡಿಲ್ಲಕ್ಕಂಥದ್ದು ಬೇಸರ ತೊಡ್ಕೊಂಡಿದ್ದಾರೆ ಅದು ಸಹಜ ಇತ್ತು ಈಗ ಅದನ್ನೆಲ್ಲ ಮೀರಿ ಇವತ್ತು ನಾವು ಪಕ್ಷ ಕಟ್ಟಬೇಕಂತ ತೀರ್ಮಾನ ಮಾಡಿ ಒಂದಾಗಿ ನಾವು ಹೊರಟಿದ್ದೀವಿ ಯಾವತ್ತೂ ಭಿನ್ನಾಭಿಪ್ರಾಯ ಇಲ್ಲ ಹೊಟ್ಟಿಗಿದ್ವಿ ಅಂತ ಹೇಳಿದ್ರೆ ಯಾಕೆ ಜವಾಬ್ದಾರಿ ಕೊಟ್ಟಿದ್ದಾರೆ ಅಂದರೆ ಆಸಕ್ತಿ ಇರೋರಿಗೆ ಜವಾಬ್ದಾರಿ ಕಟ್ತಾರೆ ನಮ್ಮ ಕ್ಷೇತ್ರದಲ್ಲಿ ಬಿ ಜೆ ಪಿ ಗೆಲ್ಲಿಸತಕ್ಕಂಥ ಆಸಕ್ತಿ ಇರ್ತಕ್ಕಂಥದ್ದನ್ನು ಗೊತ್ತಾಗಿ ಇವತ್ತು ನನಗೆ ಜವಾಬ್ದಾರಿ ಜಿಲ್ಲೆಯಲ್ಲೂ ಕೊಟ್ಟಿದ್ದಾರೆ ನಮ್ಮ ಮೊದಲನೇ ಆದ್ಯತೆ ಬಂದು ಇಲ್ಲಿ ಬಿ ಜೆ ಪಿ ಬಿ ಜೆ ಪಿ ಎಮ್ ಎಲ್ ಎ ಗೆಲ್ತಕ್ಕಂಥದ್ದು ಆದ್ಯತೆ ಅದ್ರ ಜೊತೆಗೆ ಜಿಲ್ಲೆಯಲ್ಲಿ ನಾಲ್ಕು ಇದು ಬಿಟ್ಟು ನಾಲ್ಕು ಕ್ಷೇತ್ರದಲ್ಲಿ ಬಿಜೆಪಿಗೆ ಗೆಲ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಜವಾಬ್ದಾರಿ ಇದೆ ನಾವು ಮೂರು ವರ್ಷ ಏನಿದೆ ನಾನು ಹೇಳಿದ್ದೀನಿ ಈಗಾಗಲೇ ಕಾಲಿಗೆ ಚಕ್ರ ಕಟ್ಕೊಂಡು ನಾವು ಪಕ್ಷಕ್ಕೆ ಇರ್ತಕ್ಕಂಥ ಕೆಲಸ ಮಾಡ್ತೀವಿ ಆಸಕ್ತಿ ಇದೆ ಇಲ್ಲೂ ಗೆಲ್ತೀವಿ ಮಿಕ್ಕಿದ ನಾಲ್ಕು ಕ್ಷೇತ್ರದಲ್ಲಿ ಬಿ ಜೆ ಪಿ ಗೆಲ್ತಕ್ಕಂಥ ಕೆಲಸ ಮಾಡ್ತೀವಿ ಇಲ್ಲೇ ನಮ್ಮ ಆದ್ಯತೆ ಶಿಡ್ಲಿಗಡದಲ್ಲಿ ಮೊದಲನೇ ಆದ್ಯತೆ ಬಿ ಜೆ ಪಿ ಗೆಲ್ತಕ್ಕಂಥ ಕೆಲಸ ಮಾಡ್ತೀವಿ ಸೊ ಸಿಕ್ತಿ ಇರ್ತಕ್ಕಂಥ ಕೆಲಸ ಮಾಡತಕ್ಕಂಥವ್ರಿಗೆ ಜವಾಬ್ದಾರಿ ಕೊಡ್ತಕ್ಕಂಥದ್ದು ನಮ್ಮಲ್ಲಿರ್ತಕ್ಕಂಥದ್ದು ಯಾರಿಗೆ ಕೆಲಸ ಮಾಡಬೇಕು ಆಸಕ್ತಿ ಇದೆ ಗಟ್ಟಿಯಾಗಿ ನಿಲ್ದು ಮಾಡ್ತೀವಿ ಅಂತ ಹೇಳಿದ್ರೆ ಈಗ ನಮ್ಮಲ್ಲಿ ನಮ್ಮಲ್ಲಿ ಕೂಡ ಶಕ್ತಿ ಮೀರಿ ಕೆಲಸ ಮಾಡ್ತೀವಿ ಅಂತ ಯಾರಾದರೂ ಬಂದರೂ ಕೂಡ ನಾವು ಜವಾಬ್ದಾರಿ ಕೊಡ್ತಕ್ಕಂಥ ಕೆಲಸ ಮಾಡ್ತೀವಿ ಅದೇನು ಅವರೇ ಇರಬೇಕು ಅಂತಕ್ಕಂಥದ್ದೇನಿಲ್ಲ ಪಕ್ಷದ ಸಂಘಟನಾ ಪರ್ವ ಅಂತ ಹೇಳ್ತಾ ಇದ್ದೀನಿ ಯಾಕಂತ ಹೇಳಿದ್ರೆ ಸುಮಾರು ಮೂವತ್ತು ನಲವತ್ತು ವರ್ಷದಿಂದ ಪಕ್ಷ ಕಟ್ಟಿರ್ತಕ್ಕಂಥವ್ರು ಇದ್ದಾರೆ ಅದು ನಮಗೂ ಕೆಲವು ಗೊತ್ತಿಲ್ಲ ಅದನ್ನೆಲ್ಲ ಇವತ್ತು ಹುಡುಕಬೇಕು ಅವ್ರನ್ನ ಮಾತಾಡ್ಬೇಕಂತ ಅವರು ತುಂಬ ಸ್ವಾಭಿಮಾನಿಗಳಿರ್ತಾರೆ ನಮ್ಮ ಪಕ್ಷದಲ್ಲಿರ್ತಕ್ಕಂಥವ್ರು ತುಂಬ ಸ್ವಾಭಿಮಾನದಲ್ಲಿರ್ತಕ್ಕಂಥವ್ರು ಅವ್ರನ್ನ ಮಾತಾಡ್ತಕ್ಕಂಥ ಕೆಲಸ ಮಾಡಬೇಕು ಅವ್ರನ್ನ ಜೊತೆಗೆ ಇಟ್ಕೊತೀವಿ ನಮ್ಮಲ್ಲಿ ಪಕ್ಷದಲ್ಲಿರ್ತಕ್ಕಂಥ ಏನು ಒಬ್ಬರಿಗೆ ಇಬ್ಬರಿಗೆ ಮೂರು ಜನಕ್ಕೆ ಏನೋ ಭಿನ್ನಾಭಿಪ್ರಾಯ ಇದೆ ಅವ್ರನ್ನೂ ಮಾತಾಡಿದ್ದೀವಿ ಅವ್ರು ಮಾತಾಡಿ ಮಾಡ್ತಕ್ಕಂಥ ಸಭೆ ಕಾರ್ಯಕ್ರಮ ಬೇರೆ ಇದೆ ಇವತ್ತು ನಾವು ಸಂಘಟನೆ ಪರ್ವ ಮಾಡೋದಕ್ಕೆ ಹೊರಟಿದ್ದೀವಿ ಅಂತ ಹೇಳ್ತಕ್ಕಂಥ ಸೂಕ್ತವಾದ ಸಮಯದಲ್ಲಿ ತಮಗೆ ಹೇಳ್ತಾ ಇದ್ವಿ ಸಂಘಟನೆ ಪರ್ವ ಆ ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತಾ ಇದ್ವಿ ಅಂತಕ್ಕಂಥದ್ದು ಈ ಪತ್ರಿಕಾ ಮಾಧ್ಯಮದಲ್ಲಿ ಹೇಳ್ತಕ್ಕಂಥ ಇವತ್ತು ವಿಚಾರ ನಮ್ಮ ಜವಾಬ್ದಾರಿ ಸಂಘಟನೆ ಜವಾಬ್ದಾರಿ ಹೆಚ್ಚ ಬಲವರ್ಧನೆ ಮಾಡ್ತಕ್ಕಂಥ ಕೆಲಸ ನಮ್ಮದು ನಮ್ಮ ಜವಾಬ್ದಾರಿಯಲ್ಲಿ ಬಿಜೆಪಿ ಗಟ್ಟಿ ಕೆರ್ತಕ್ಕಂಥದ್ದು ನಮ್ಮ ಕೆಲಸ ಕೈಗೆತ್ಕೊಂಡಿದ್ವಿ ನಾವು ಆ ಕೆಲಸ ಮಾಡ್ತೀವಿ ಎಲೆಕ್ಷನ್ ರಾಜಕಾರಣದಲ್ಲಿ ಎನ್ ಡಿ ಎ ಇವತ್ತು ಮೋದಿಯವರ ನೇತೃತ್ವದಲ್ಲಿ ಕುಮಾರಸ್ವಾಮಿ ಅವರಿಗೆ ಒಳ್ಳೆ ಸ್ಥಾನಮಾನ ಕೊಟ್ಟಿದ್ದಾರೆ ಎನ್ ಡಿ ಎ ಅಂತ ಹೇಳಿ ಮುಂದಿನ ರಾಜಕಾರಣ ಎಲೆಕ್ಷನಲ್ಲಿ ಎನ್ ಡಿ ಎ ಜೊತೆಗೆ ಹೋಗಬೇಕಾ ಹೋಗಲ್ವಾ ಅಂತಕ್ಕಂಥದ್ದು ತೀರ್ಮಾನ ಇನ್ನು ಮುಂದಿನ ದಿನಗಳಲ್ಲಿ ಹೈಕಮಾಂಡ್ ತೀರ್ಮಾನ ಮಾಡ್ತಕ್ಕಂಥದ್ದು ತುಂಬ ದೂರ ಇದೆ ಅವತ್ತಿನ ನಿಲುವಿಗೆ ನಾವೆಲ್ಲ ಬದಲಾಗಿರಬೇಕಾಗತ್ತೆ ಹೈಕಮಾಂಡ್ ಏನು ಹೇಳಿದ್ರೆ ಆ ಕೆಲಸಕ್ಕೆ ನಾವು ಬದಲಾಗಿರ್ತೀವಿ ಹೈಕಮಾಂಡ್ ಜೊತೆ ನಾವು ಇರ್ತೀವಿ ಪಕ್ಷ ಸಂಘಟನೆ ಮಾಡ್ತೀವಿ ಎನ್ ಡಿ ಎ ಅಂತ ಮೇಲೆ ಬಿ ಜೆ ಪಿ ಅಂತೇಳಿದ್ರೆ ಎನ್ ಡಿ ಎ ಅಂತೇಳಿದ್ರೆ ಎರಡು ಒಂದೇ ಅಲ್ವಾ ಐದು ಕ್ಷೇತ್ರ ಎನ್ ಡಿ ಎ ಪಾಲಾಗ್ತದೆ ಅವತ್ತು ಹೈಕಮಾಂಡ್ ಏನು ತೀರ್ಮಾನ ಮಾಡ್ತಾರೋ ಅದು ಭದ್ರವಾಗಿ ನಾವು ಕೆಲಸ ಮಾಡ್ತೀವಿ ನಾಯಕತ್ವ ಬಿ ಜೆ ಪಿಲಿ ಯಾರು ಕೊಟ್ಟಿಲ್ಲ ಯಾರಾದರೂ ಹೇಳಿಕೆ ಇರ್ಬೋದು ವೇದಿಕೆಯಲ್ಲಿ ಹೇಳಿಕೆ ಹೇಳ್ತಕ್ಕಂಥದ್ದು ಅವರವರ ಅಭಿಪ್ರಾಯ ಇರ್ಬೋದು ಬಿ ಜೆ ಪಿಯಲ್ಲಿ ನಾಯಕತ್ವ ಕುಮಾರಸ್ವಾಮಿಗೆ ಕೊಟ್ಟಿಲ್ಲ ಅದು ನಮ್ಗೆ ಗೊತ್ತಿಲ್ಲ ಬಿ ಜೆ ಪಿ ನಾಯಕತ್ವ ಬಂದ್ಬಿಟ್ಟು ಇವತ್ತು ನಮ್ಮ ರಾಜ್ಯದಲ್ಲಿ ಸಾಕಷ್ಟು ಬಿ ಜೆ ಪಿ ನಾಯಕರಿದ್ದಾರೆ ಅದರ ಜೊತೆಗೆ ಇವತ್ತು ರಾಜ್ಯಾಧ್ಯಕ್ಷರು ವಿಜೇಂದ್ರ ಅವರು ಇದ್ದಾರೆ ಅವರ ನಾಯಕತ್ವದಲ್ಲಿ ಇವತ್ತು ನಾವು ಪಕ್ಷ ಕಟ್ತಾ ಇದ್ವಿ ನಮ್ಮ ಬಿ ಜೆ ಪಿ ಬಿ ಜೆ ಪಿ ನಿಲುವು ಬಿ ಜೆ ಪಿ ಪಕ್ಷ ನಾಯಕತ್ವ ಬಿ ಜೆ ಪಿ ಇದೆ ಒಂದು ನಾಯಕತ್ವ ಬಿ ಜೆ ಪಿ ಕೆಲಸ ಮಾಡ್ತಕ್ಕಂಥ ಮಾಡ್ತಾಯಿದ್ದೆ ಜಿಲ್ಲೆ ಜಿಲ್ಲೆಯಲ್ಲಿ ಮೊನ್ನೆ ಒಂದು ಬಾಗೇಪಲ್ಲಿಯಲ್ಲಿ ಬಾಗೇಪಲ್ಲಿಯ ಶಾಸಕರು ಒಂದು ಅವರ ನಡೆ ಅವ್ರಿಗೇನು ಇಡಿ ರೇಡ್ ಆಗಿರ್ತಕ್ಕಂಥದ್ದು ರಾಜಕೀಯವಾಗಿ ಮಾಡಿರ್ತಕ್ಕಂಥದ್ದು ಹೇಳಿಕೆ ಕೊಟ್ಟಿದ್ದಾರೆ ಆದರೆ ನಾವು ಅವ್ರಿಗೆ ಹೇಳಕ್ಕೆ ಒಂದು ಇಷ್ಟಪಡ್ತೀನಿ ಉಪ್ಪು ತಿಂದರೆ ನೀರು ಕುಡಿಬೇಕು ಕುಂಬಳಕಾಯಿ ಕಳ್ಳ ಅಂದರೆ ಹೆಗಲು ಮುಟ್ಕೋಬಾರ್ದು ಹೆಗಲು ಮೇಲೆ ಏನಂತ ಅರ್ಥ ನಾನೇನದು ಒತ್ತಿದ್ದೀನ ಕುಂಬಳಕಾಯಿ ಅಂತಕ್ಕಂಥದ್ದು ನೋಡ್ಕೊಳ್ತಕ್ಕಂಥದ್ದು ಅವರು ಬರೀ ರಾಜಕಾರಣಿ ಒಂದೇ ಅಲ್ಲ ಅವರು ಸಾಕಷ್ಟು ವೈನ್ ಶಾಪ್ಗಳನ್ನ ವ್ಯಾಪಾರ ಮಾಡ್ತಾರೆ ರಿಯಲ್ ಎಸ್ಟೇಟ್ ಮಾಡ್ತಾರೆ ಸಾಕಷ್ಟು ವ್ಯವಹಾರ ಇದೆ ಆ ವ್ಯವಹಾರದ ಜೊತೆಗೆ ಇವತ್ತು ನಮ್ಮ ಅಭ್ಯರ್ಥಿ ಮುನ್ರಾಜ್ ಅವರು ಏನು ಅವತ್ತು ಎಲೆಕ್ಷನ್ ಅಲ್ಲಿ ಸೋತಾದ ಮೇಲೆ ಅವರು ಅವ್ರ ಮೇಲೆ ಕೇಸ್ ಹಾಕಿರ್ತಕ್ಕಂಥದ್ದು ಇವಾಗ ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಷಯ ಅವರು ಅಪ್ಡವೇಟಲ್ಲಿ ಕೊಟ್ಟಿರ್ತಕ್ಕಂಥದ್ದು ಮಾಹಿತಿ ತಪ್ಪಿದೆ ಅಂತ ಇವರು ಕೇಸ್ ಹಾಕಿದ್ದಾರೆ ಕೇಸ್ ನಡೀತಾ ಇದೆ ಅದು ಹಾಕಿರ್ತಕ್ಕಂಥದ್ದು ಆಲ್ರೆಡಿ ಎರಡು ವರ್ಷ ಮೇಲಾಗಿದೆ ಕೇಸ್ ನಡೀತಾ ಇದೆ ಅವ್ರ ಮೇಲೆ ಅವರು ರಾಜಕೀಯ ದುರುದ್ದೇಶ ಇಟ್ಕೊಂಡು ಮಾಡಿಸಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಬಟ್ಟು ಬಿ ಜೆ ಪಿ ಪಕ್ಷ ದೇಶದಲ್ಲಿರ್ತಕ್ಕಂಥದ್ದು ನಿಜ ಆದರೆ ಯಾವುದೇ ಒಂದು ಆಫೀಸ್ ಇರ್ಬೋದು ಇನ್ಕಮ್ ಟ್ಯಾಕ್ಸ್ ಇರ್ಬೋದು ಇಡಿ ಇರ್ಬೋದು ಅವ ಅದೆಲ್ಲನೂ ಸರ್ಕಾರದ ಜೊತೆ ಇದ್ದರೆ ರಾಜಕಾರಣ ರಾಜಕಾರಣದಲ್ಲಿ ಹೇಳ್ತಕ್ಕಂಥ ಮಾ ಮಾಡ್ತಕ್ಕಂಥದ್ದು ಯಾವುದೂ ಇಲ್ಲ ಅವ್ರಿಗೆ ಇರ್ತಕ್ಕಂಥ ಗೈಡ್ಲೈನ್ಸ್ ಇರುತ್ತೆ ಟ್ರಾನ್ಸಾಕ್ಷನ್ಸ್ ಇರುತ್ತೆ ನೋಡ್ತಾರೆ ಅನುಮಾನ ಇರ್ತಕ್ಕಂಥದ್ದು ಟ್ರಾನ್ಸಾಕ್ಷನ್ನು ವೆರಿಫೈ ಮಾಡಿ ಮಾಡ್ತಕ್ಕಂಥದ್ದು ಇದು ಇದು ಸಾಧಾರಣವಾಗಿ ಈಗ ನಮ್ಮ ಸ್ಟೇಟಲ್ಲಿ ಕೂಡ ರಾಜ್ಯ ಸರ್ಕಾರಗಳಲ್ಲಿ ಕೂಡ ಸಾಕಷ್ಟು ಜಿ ಎಸ್ ಟಿದು ಮತ್ತು ಬೇರೆ ಯಾವುದೋ ಪೊಲೀಸಲ್ಲಿ ಒಂದು ರೈಡ್ ಮಾಡ್ತಕ್ಕಂಥದ್ದು ಮಾಡ್ತಾರೆ ಅಂದರೆ ಎಲ್ಲ ರಾಜಕೀಯ ಅಂತ ಹೇಳೋಕ್ಕಾಗತ್ತಾ ರಾಜಕೀಯ ವ್ಯಕ್ತಿಗಳು ಮಾಡಿದ ತಕ್ಷಣವೇ ರಾಜಕಾರಣ ಬಣ್ಣ ಬೆಳೀತಕ್ಕಂಥದ್ದು ತಪ್ಪಿದೆ ಅದು ಯಾವುದೇ ರಾಜಕಾರಣ ದುರುದ್ದೇಶವಾಗಿ ಮಾಡಿರ್ತಕ್ಕಂಥದ್ದಲ್ಲ ಅವ್ರದ್ದು ಏನಾದರೂ ಅಷ್ಟೊಂದು ಅವರಿಗೆ ಎಲ್ಲ ಕರೆಕ್ಟ್ ಆಗಿದೆ ಅಂತ ಹೇಳಿದ್ರೆ ಯಾಕೆ ಭಯ ಪಡಬೇಕು ಕ್ಲೀನ್ ಚೀಟ್ ಕೊಡ್ತಾರಲ್ಲ ಯಾರನ್ನೂ ಬಂದು ರೈಡ್ ಮಾಡಿದ್ರೆ ಕೂಡ ಎಲ್ಲ ಕ್ಲೀನಾಗಿದೆ ಅಂತ ಹೇಳಿದ್ರೆ ಕ್ಲೀನ್ ಚೀಟ್ ಕೊಟ್ಬಿಟ್ಟು ಅವ್ರು ಗೌರವಿಸ್ತಾರೆ ತಲೆ ಕೆಟ್ಟಕೊಂಡಂಗಿಲ್ಲ ಇದು ರಾಜಕಾರಣಕ್ಕೆ ಮಸಿ ಬೀಳ್ತಕ್ಕಂಥದ್ದು ಕಲ್ಲರ್ ಆಗ್ತಕ್ಕಂಥದ್ದು ಒಳ್ಳೆಯದಲ್ಲ ಅಂತ ಹೇಳ್ತೀನಿ ಹೇಳಿದ್ರೆ ಯಾರೇ ಆಗಲಿ ಉಪ್ಪಿದ ಮೇಲೆ ನೀರು ಕುಡಿಬೇಕು ಅಂತಕ್ಕಂಥದ್ದು ಇರ್ತಕ್ಕಂಥದ್ದು ಅಲ್ವಾ ಬಿಜೆಪಿಯಲ್ಲಿ ದೊಡ್ಡ ಒಳಗಡೆ ಇವಾಗ ಬಿಜೆಪಿ ಇದ್ದಾರೆ ಅವ್ರಿಗೆ ಜೋ ಹಾಕಿಲ್ವಾ ಆ ಥರ ಬಿ ಜೆ ಪಿ ಕಾಂಗ್ರೆಸ್ ಅಂತ ಬರಲ್ಲ ಯಾರು ತಪ್ಪು ಮಾಡಿದ್ರೆ ಅವರಿಗೆ ಕೆಲಸ ಮಾಡ್ತಕ್ಕಂಥದ್ದು ಸರ್ಕಾರದಲ್ಲಿರ್ತಕ್ಕಂಥ ಇಲಾಖೆಗಳಿಗೆ ವಹಿಸ್ತಕ್ಕಂಥ ಕೆಲಸ ಸರ್ ಇಡೀ ಕಾಂಗ್ರೆಸ್ ಸರ್ಕಾರ ಇದೆ ಕಾಂಗ್ರೆಸ್ಸಲ್ಲಿರ್ತಕ್ಕಂಥದ್ದು ಇಲ್ಲಿ ಕರ್ನಾಟಕದಲ್ಲಿರ್ತಕ್ಕಂಥ ಸರ್ಕಾರ ಪೂರ್ತಿ ಎಲ್ಲ ಆಡಳಿತ ಮಂಡಳಿಗಳೆಲ್ಲ ಪೂರ್ತಿ ಅವರ ಕೈಗೊಂಬೆ ಆಗಿರ್ಬೇಕಲ್ಲ ಹಂಗಾದ್ರೆ ಅವ್ರು ಆ ಥರ ಹೇಳಿದ್ರೆ ಇದು ಈ ಥರ ಇರಬೇಕಲ್ಲ ಹಂಗಾದ್ರೆ ವಾಸ್ತವಿಕವಾಗಿ ರಾಜಕಾರಣವಾಗಿ ಮಾತಾಡ್ತಕ್ಕಂಥದ್ದು ಬೇರೆ ಸಂಸ್ಥೆಗಳು ಕೆಲಸ ಮಾಡ್ತಕ್ಕಂಥದ್ದೇ ಬೇರೆ ಅವ್ರವ್ರಿಗೆ ಜವಾಬ್ದಾರಿ ಅವ್ರು ಮಾಡ್ತಾರೆ ಏನೇ ಇದ್ರೂ ರಾಜಕಾರಣ ರಾಜಕಾರಣ ಆಗ್ತಕ್ಕಂಥದ್ದು ಒಳ್ಳೇದಲ್ಲ ಅಂತ ಅಂತ ಹೇಳಿದ್ದೀನಿ ಯಾರೇ ಇರಲಿ ಕೆ ಡಿ ಬಿ ಲ್ಯಾಂಡ್ ಅಕ್ವಿಜೇಷನಲ್ಲಿ ಒಂದು ಪಾಲಿಸಿಯಲ್ಲೇ ಹೇಳಿದೆ ವ್ಯವಸಾಯಕ್ಕೆ ಯೋಗ್ಯ ಇರ್ತಕ್ಕಂಥದ್ದು ಎ ಮತ್ತು ಪಿ ಬಿ ಕ್ಯಾಟಗರಿ ಇರ್ತಕ್ಕಂಥ ಜಮೀನು ಮಾಡಬಾರ್ದು ಅಂತಲೇ ಇದೆ ನಾವು ಈಗ ವಿರೋಧ ಮಾಡ್ತಾಯಿದ್ವಿ ಯಾಕೆ ಮಾಡ್ತಾಯಿದ್ದೀವಿ ನಾಯಕ ಇಲ್ಲಿರ್ತಕ್ಕಂಥ ಜೆ ಡಿ ಎಸ್ಸು ಆ ಎಮ್ ಎಲ್ ಎ ಅವರು ಅವ್ರ ಪರ ಕೂಡ ನಾವು ಅವ್ರಿಗೆ ಹೇಳಿ ತಿಳಿ ಹೇಳ್ತಾ ಇದ್ದೀವಿ ಮಾಡಿಸಿ ಎರಡು ಸಾವಿರ ಎಕರೆ ಅಲ್ಲ ಇಪ್ಪತ್ತು ಸಾವಿರ ಎಕರೆ ಮಾಡಿಸಿ ಆದರೆ ವ್ಯವಸಾಯಕ್ಕೆ ಯೋಗ್ಯ ಇಲ್ದಿರ್ತಕ್ಕಂಥ ಜಮೀನು ಮಾಡಿಸಿ ಅಂತ ಹೇಳ್ತಾ ಇದ್ದೀವಿ ಇದು ಯಾರೇ ಆಗಲಿ ಮಾಡ್ತಕ್ಕಂಥದ್ದು ಕರೆಕ್ಟಾಗಿ ಇರಬೇಕು ಅಂತ ಹೇಳ್ತಕ್ಕಂಥದ್ದನ್ನೇ ಇವತ್ತು ನಮ್ಮನಿಲ್ಲ ಸರಿ ಅವರು ಹೇಳಿ ಮಾಡಲಿ ಅಂತ ನಾನು ನಾನು ಬಯಸ್ತೀನಿ ಅವರಿಗೆ ಪರನೂ ಇರಬೇಕು ವಿರೋಧವೂ ಇರಬೇಕು ಯಾಕಂತ ಹೇಳಿದ್ರೆ ಕೆಲಸ ಒಳ್ಳೇದು ಮಾಡೋದಕ್ಕೆ ಪರ ಇರಬೇಕು ಯಾರಾದರೂ ಮಾಡ್ತಕ್ಕಂಥ ಕೆಲಸ ಇಲ್ಲ ಅಂದರೆ ವಿರೋಧ ಮಾಡಬೇಕು ಎರಡು ಮಾಡಬೇಕು ಅವ್ರು ಪರನೂ ಇರಬೇಕು ವಿರೋಧವೂ ಇರಬೇಕು ನಾನು ಇರಲ್ಲ ಅಂತ ಹೇಳ್ತಕ್ಕಂಥ ಅವರು ಎರಡು ಪರನೂ ಇರಬೇಕಾಗುತ್ತೆ ಪರವಾಗಿರಬೇಕು ಇರಬೇಕು ಒಳ್ಳೆ ಕೆಲಸಕ್ಕೆ ಇರಬೇಕು ಕೆಟ್ಟ ಕೆಲಸ ಯಾರು ಮಾಡ್ತಿದ್ರು ವಿರೋಧ ಮಾಡಬೇಕು ಅವರು ಜವಾಬ್ದಾರಿ ಕೆ ಡಿ ಬಿ ಲ್ಯಾಂಡ್ ಅಕ್ವಿಸಿಯೇಷನು ಎರಡೂವರೆ ಲಕ್ಷ ಎಕರೆಯನ್ನು ಇವತ್ತು ಕರ್ನಾಟಕದಲ್ಲಿ ತೊಗೊಂಡಿದ್ದಾರೆ ಎರಡೂವರೆ ಲಕ್ಷ ಎಷ್ಟು ಫ್ಯಾಕ್ಟ್ರಿ ಬಂದಿದೆ ಇದೇ ಇವತ್ತು ಕೈವಾರದಲ್ಲಿ ಮಾಡಿದ್ದಾರೆ ಹತ್ತು ವರ್ಷ ಆಯಿತು ಎಷ್ಟು ಫ್ಯಾಕ್ಟ್ರಿ ಬಂದಿದೆ ಅದನ್ನು ಬಿಟ್ಟು ಯಾಕೆ ಮತ್ತೆ ಇವತ್ತು ಲ್ಯಾಂಡ್ ಇಲ್ಲಿ ತೊಗೊತಾರೆ ತೊಗೊಳ್ಳಿಲ್ಲ ಲ್ಯಾಂಡ್ ಬೇಡ ಅಂತ ಕೈಗಾರಿಕೆ ಬರಲಿ ಆದರೂ ನಾವು ಹೇಳ್ತಕ್ಕಂಥದ್ದು ಕಾಯ್ದೆಯಲ್ಲೇ ಇದೆ ಎ ಮತ್ತು ಬಿ ಕ್ಯಾಟಗಿರಿ ಅಂತ ಹೇಳಿದ್ರೆ ವ್ಯವಸಾಯಕ್ಕೆ ಯೋಗ್ಯ ಇರತಕ್ಕಂಥ ಜಮೀನು ತಗೋಬಾರ್ದು ಅಂತ ಕಾಯ್ದೆಯಲ್ಲಿದೆ ನಾವು ಅದಿವೆ ಬಿಟ್ಟರೆ ನಮ್ಗೆ ಇಲ್ಲಿ ಕೈ ಕೈಗಾರಿಕೆ ಬರಬೇಕು ಕೈಗಾರಿಕೆಗೆ ಬರ್ತಕ್ಕಂಥ ನಮ್ದು ವಿರೋಧ ಎಲ್ಲ ಬರಬೇಕಂತ ಹೇಳ್ತಾ ಇದ್ದೀವಿ ಆದರೆ ರೈತರು ಏನು ಇವತ್ತು ಬೆಳೆ ಬೆಳೀತಾ ಇದ್ದಾರೆ ಏನೋ ನಮಗೆ ಇಲ್ಲಿ ರೇಷ್ಮೆ ಬೆಳೀತಾ ಇದ್ದಾರೆ ತರಕಾರಿ ಬೆಳೀತಾ ಇದ್ದಾರೆ ಯೋಗ್ಯ ಇರ್ತದೆ ಕೆಂಪು ಭೂಮಿ ಒಳ್ಳೆ ಭೂಮಿ ನಮ್ಮ ಜಂಗಮ್ ಕೂಡ ಇರ್ತಕ್ಕಂಥ ಭೂಮಿ ಎ ಮತ್ತು ಬಿ ಕೆಟಗರಿಗೆ ಬರ್ತದೆ ಆ ಜಮೀನು ತಗೋಬೇಡಿ ಅಂತ ನಾವು ಹೇಳ್ತಾ ಇರ್ತಕ್ಕಂಥದ್ದು ನಮ್ಮದು ಪರ ಇದೆ ಕೈಗಾರಿಕೆ ಬರ್ತಕ್ಕಂಥ ಪರ ಇದೆ ಆದರೆ ವ್ಯವಸಾಯಕ್ಕೆ ಯೋಗ್ಯ ಇರ್ತಕ್ಕಂಥ ಜಮೀನು ಅಂತ ವಿರೋಧ ಇದೆ ಸುಮಾರು ನಾ ನಾನ್ನೂರು ಐನೂರು ಎಕರೆ ಬಂದುಬಿಟ್ಟು ಪಿ ಎಸ್ ಎಲ್ ತಗೊಂಡಾಗಿದೆ ಆಲ್ರೆಡಿ ರೈತರಿಂದ ತಗೊಂಡಾದ್ರೂ ಖಾತೆ ಮಾತ್ರ ರೈತರ ಹೆಸರು ಬರ್ತಾ ಇದೆ ಅವ್ರಿಗೂ ಒಂದು ರೈತರಿಗೆ ಆಸೆ ಇದೆ ತಾತ ನಮ್ಮ ಹೆಸರು ಬರ್ತದೆ ನಮ್ಮ ದುಡ್ಡು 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 ಬರುತ್ತೆ ಅಂತ ಅವ್ರಿಗೆ ಗೊತ್ತಿಲ್ಲ ರೈತರಿಗೆ ಪಾಪ ಈಗ ದುಡ್ಡು ರಿಲೀಸ್ ಮಾಡಿದ್ರೆ ಯಾರು ಮಾಡ್ತಾರೆ ಒಂದು ಡಿಸ್ಪ್ಯೂಟ್ ಇರೋ ಲ್ಯಾಂಡ್ಗೆ ಕೆ ಡಿ ಬಿಲ್ ದುಡ್ಡು ಕೊಡ್ಬೇಕಂದ್ರೆ ಕೋರ್ಟ್ ಕಟ್ತಾರೆ ಕೋರ್ಟಲ್ಲಿ ತೀರ್ಮಾನ ಆಗಿ ರೈತರಿಗೆ ಬರೋದು ಎಷ್ಟು ವರ್ಷ ಆಗುತ್ತೆ ತೀರ್ಮಾನ ಯಾರು ಮಾಡಬೇಕು ಕೋರ್ಟಲ್ಲಿ ತೀರ್ಮಾನ ಯಾವ ಆಗೋದು ಎಷ್ಟು ವರ್ಷ ಆಗುತ್ತೆ ರೈತರು ಅಟ್ಲೀಸ್ಟ್ ಉಳುಮೆ ಮಾಡ್ತಾ ಇದ್ದಾರೆ ಇವತ್ತು ಅವ್ರ ಹತ್ರ ರೈತರಿಗೆ ದುಡ್ಡು ಬರಲ್ಲ ಜಮೀನು ಬರಲ್ಲ ಎರಡೂ ಹೋಗುತ್ತೆ ರೈತರಿಗೆ ಗೊತ್ತಿಲ್ಲ ಇದು ತಿಳುವಳಿಕೆ ಹೇಳ್ಬೇಕಂತ ಜವಾಬ್ದಾರಿ ಅವರು ಇವತ್ತು ಇಲ್ಲಿಂದ ಬಿಟ್ಟರೆ ನಮಗೆ ಈ ಇದೆ ರೋಡಲ್ಲಿ ದಿಪ್ಪೂರು ಅಡಿ ರೋಡಲ್ಲಿ ಹೋದರೆ ಸುಮಾರಿದೆ ಅದು ಬಿಟ್ಟು ನಮಗೆ ಈಗ ವೈ ಹುಣಸಾಣಿ ರೋಡಲ್ಲಿ ಈ ಕಡೆ ಹೋದರೆ ಸುಮಾರು ಜಮೀನಿದೆ ವ್ಯವಸಾಯ ಮಾಡೋಕ್ಕೆ ಯೋಗ್ಯ ಇರ್ತಕ್ಕಂಥ ಜಮೀನಿದೆ ಅದರ ಬರ್ಡು ಭೂಮಿ ಇದೆ ಅಲ್ಲಿ ಬೆಳೆಗಳಿರ್ತಕ್ಕಂಥ ಇರ್ತಕ್ಕಂಥದ್ದು ಯಾರೂ ಇಲ್ಲ ಅಲ್ಲಿ ತಗೊಳ್ಳಿ ಅಂತ ಹೇಳಿದೆ ಇಲ್ಲಿ ಇರ್ತಕ್ಕಂಥ ವ್ಯವಸಾಯಕ್ಕೆ ಯೋಗ್ಯ ಜಮೀನು ಯಾರು ನಮ್ಮ ಹತ್ರ ರೈತರು ಬಂದಿದ್ರು ನಾವು ಕೊಡೋಲ್ಲ ಅಂತ ಅವರು ಪರವಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ ಬಟ್ ಇದರಲ್ಲಿ ಬರ ವಿರೋಧ ಇರ್ತಕ್ಕಂಥದ್ದು ನಡೀರ್ತಕ್ಕಂಥ ಇದೆ ಮತ್ತು ಕೂಲಂಕುಷವಾಗಿ ಕೆ ಡಿ ಪಿ ಇರ್ತಕ್ಕಂಥ ಏನು ಅವ್ರ ಗೈಡ್ಲೈನ್ಸ್ ಮೇಲೆ ಇದೆಲ್ಲ ಕನ್ಸರ್ನ್ ಲ್ಯಾಂಡ್ ಅಕ್ವೀಸಿಯೇಷನ್ಗೆಲ್ಲ ಪೂರ್ತಿ ಅವ್ರು ಏನು ಕೇಳಿದರೆ ಅದು ಕೊಡಬೇಕಂತ ತೀರ್ಮಾನ ರೈತರು ಒಪ್ಪಿಗೆ ಮಾಡಿದ್ರೆ ಮಾತ್ರ ತಗೋಬೇಕಂತ ಇದೆ ಕನ್ಸರ್ನ್ ಅಕ್ವೀಸೇಷನ್ ಅಲ್ಲಿ ಹಂಗಂದ್ರೆ ಮಿನಿಮಮ್ ಅಟ್ಲೀಸ್ಟ್ ಒಂದು ಎಪ್ಪತ್ತೈದು ಶೇಕಡ ಭಾಗ ನಾವು ಕೊಡ್ತೀವಂತ ಒಂದು ದಾಖಲಾತಿ ಮಾಡ್ಬೇಕಂತ ಅವತ್ತು ಮಾಡಿದ್ರಲ್ಲ ಯಾವುದು ರೆಡ್ಡು ಮತ್ತು ಏನು ಯಾವುದು ಚೀಟಿ ಕೊಟ್ಟರಲ್ಲ ವೈಟ್ ಪಿಂಕ್ ಅಂಡ್ ವೈಟ್ ಕೊಟ್ರಲ್ಲ ಅವತ್ತು ಮಾಡಿರ್ತಕ್ಕಂಥದ್ದು ಕರೆಕ್ಟಾಗಿ ಮಾಡಿಲ್ಲ ಅಂತಕ್ಕಂಥದ್ದು ಎಲ್ಲ ಹೇಳ್ತಾ ಇದ್ದಾರೆ ಅದರ ಬಗ್ಗೆ ನಾವು ವಿರೋಧ ಮಾಡಿದ್ದೀವಿ ಅದನ್ನು ಸಾರ್ವಜನಿಕವಾಗಿ ಮಾಡ್ತಕ್ಕಂಥದ್ದು ಬ್ಲ್ಯಾಕ್ ಆ್ಯಂಡ್ ವೈಟ್ ಆಗಿರಬೇಕು ಅದು ಬಟ್ ಅದು ಕ್ಲೀನಾಗಿ ಕೊಟ್ಟಿಲ್ಲ ಅವರು ಕೊಟ್ಟು ಮಾಡಬೇಕು ಅಂತ ವಿನಂತಿ ಮಾಡ್ಕೊತೀನಿ ಹಿಂದೆ ಆಗಲೇ ನಮ್ಮದಲ್ಲಿ ಹಿಂದೆ ಪತ್ರಿಕಾಗೋಷ್ಠಿ ಮಾಡಿದ್ದ ಉದ್ದೇಶ ಅವತ್ತು ಕೂಡ ನಾನು ರಾಮಚಂದ್ರಗೌಡರಾಗಲಿ ಇನ್ನೊಬ್ಬರಾಗಲಿ ಎಲ್ಲ ನಮ್ಮ ಎನ್ ಡಿ ಎಲ್ಲಿ ಅಥವಾ ನಮ್ಮ ಪಕ್ಷದ ಕಾರ್ಯಕರ್ತರನ್ನ ಎಲ್ಲೋ ಒಂದು ಕಡೆ ಲೋಕಸಭಾ ಚುನಾವಣೆ ಸಂದರ್ಭದಾದಂಥ ಒಂದು ಕಹಿ ಅನುಭವದಿಂದ ಮಾಡಿದ್ವಿ ಅದಾದ ನಂತರ ನಮ್ಮಲ್ಲಿ ಯಾವುದೇ ವೈ ವೈಯಕ್ತಿಕ ಯಾವುದೇ ದೇಶಗಳಾಗಲಿ ವೈಯಕ್ತಿಕ ರಾಜಕೀಯ ಏನಿಲ್ಲ ನಾವೆಲ್ಲರೂ ಕೂಡ ಸಾಮೂಹಿಕವಾಗಿ ಶಿಲ್ಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷವನ್ನು ಸದೃಢ ಕಟ್ಟಬೇಕು ಆ ಒಂದು ಸಣ್ಣ ಪುಟ್ಟ ವೈಮನಸ್ಗಳನ್ನೆಲ್ಲ ನಾವೆಲ್ಲ ಬದಿಗೊತ್ತು ಇವತ್ತು ಇವತ್ತು ಜಿಲ್ಲಾ ಗೌರವಾನ್ವಿತ ಅಧ್ಯಕ್ಷರಾಗಿ ನಮ್ಮ ವರಿಷ್ಠರು ಮಾಡಿದ್ದಾರೆ ಅವರು ಕೂಡ ಇದುವರೆಗೂ ತಮ್ಮ ಪತ್ರಿಕಾಗೋಷ್ಠಿ ಎಲ್ಲವನ್ನು ಸವಿಸ್ತಾರವಾಗಿ ತಿಳಿಸ್ಕೊಟ್ಟಿದ್ದಾರೆ ಶಿಡ್ಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ನಮ್ಮ ಭಾರತೀಯ ಜನತಾ ಪಕ್ಷದ ಶಕ್ತಿಯನ್ನು ಇನ್ನು ವೃದ್ಧಿ ಮಾಡಬೇಕು ದ್ವಿಗುಣಗೊಳಿಸಬೇಕು ಪಕ್ಷಕ್ಕೆ ಇನ್ನೂ ಬೇರೆ ಬೇರೆ ಪಕ್ಷದಿಂದಲ್ಲ ಬಹಳಷ್ಟು ಜನ ಮುಖಂಡರಿದ್ದಾರೆ ಅವನ್ನೆಲ್ಲವನ್ನು ಕೂಡ ಪಕ್ಷಕ್ಕೆ ಕರೆತಂದು ಈ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷವನ್ನು ಕಟ್ಟಬೇಕಂದ ಸಂಕಲ್ಪ ನಾವೆಲ್ಲ ಕೂಡ ಮಾಡಿದ್ದೀವಿ ನಮ್ಮ ಒಂದು ಕುಟುಂಬದಲ್ಲೂ ಕೂಡ ಸಣ್ಣ ಪುಟ್ಟ ಅದೇ ರೀತಿ ಕೂಡ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ ಆ ಎನ್ ಡಿ ಎ ಸಂದರ್ಭದಲ್ಲಿ ಸ್ವಲ್ಪ ಆಗಿದೆ ಇವತ್ತು ಕೂಡ ಇವತ್ತದಾಗಲೇ ನಮ್ಮ ತಮ್ಮೆಯವರು ಹೇಳಿದ್ರು ರಾಷ್ಟ್ರಕ್ಕೆ ಮೋದಿ ರಾಜ್ಯಕ್ಕೆ ಕುಮಾರಣ್ಣ ಇನ್ನೊಂದು ಮತ್ತದ್ದು ಸಂತೋಷ ಅದು ಅವರವರ ಇಚ್ಛೆ ಅವರವರ ಪಕ್ಷ ಇವತ್ತು ಅವರು ಕೂಡ ಅವರ ಪಕ್ಷವನ್ನು ಸಂಘಟನೆ ಮಾಡಕ್ಕೆ ಹೊರಟಿದ್ರು ಇವತ್ತು ಎನ್ ಡಿ ಎ ಎಲ್ಲೂ ಮಾತಾಡಿಲ್ಲ ಅದೇ ರೀತಿ ಇವತ್ತು ನಾವು ಕೂಡ ನಮ್ಮ ಭಾರತೀಯ ಜನತಾ ಪಕ್ಷ ಸಂಘಟನೆಗೆ ಹೊರಟಿದ್ದು ಸಂಘಟನೆ ಪರ್ವ ಪ್ರಾರಂಭವಾಗಿದೆ ಈ ಸಂಘಟನೆ ಪರ್ವದಲ್ಲಿ ನಾವೆಲ್ಲ ಸಂ ಸಕ್ರಿಯವಾಗಿ ಭಾಗಿಯಾಗಿ ಇಡೀ ಕ್ಷೇತ್ರದ ಮೂವತ್ತ್ನಾಲ್ಕು ಗ್ರಾಮ ಪಂಚಾಯತ್ಗಳು ಕೂಡ ನಾವು ಈಗ ಪ್ರಪ್ರವಾಗಿ ಹೋಬಳಿ ಮಠದಲ್ಲಿ ಮಾಡಿ ಆಮೇಲೆ ಗ್ರಾಮ ಪಂಚಾಯಿತಿ ಮಟ್ಟದಲ್ಲೂ ಕೂಡ ಸಂಘಟನೆಗೆ ನಾವೆಲ್ಲ ಸಂಘಟನೆ ಪರ್ವ ಪ್ರಾರಂಭವಾಗ್ತದೆ ಎಲ್ಲ ಪದಾಧಿಕಾರಿಗಳು ಕೂಡ ಯಾರು ಸಕ್ರಿಯವಾಗಿ ಪಕ್ಷಕ್ಕೆ ಶಕ್ತಿ ಇದೆ ಪಕ್ಷಕ್ಕೆ ನಿಷ್ಠೆಯಾಗಿರ್ತಾರೆ ನಾಯಕತ್ವಕ್ಕೆ ನಿಷ್ಠೆ ಆಗಿರ್ತಾರೆ ಅಂತವನ್ನೂ ಕೂಡ ಪಕ್ಷದಲ್ಲಿ ಗುರುತಿಸಿ ಅವನು ಕೂಡ ಪದಾಧಿಕಾರ ಮಾಡಬೇಕಂತ ನಾವೆಲ್ಲ ಚಿಂತನೆ ಮಾಡಿದ್ದೀವಿ ಆ ನಿಟ್ಟಿನಲ್ಲಿ ಪಕ್ಷವನ್ನು ಸದೃಢವಾಗಿ ಕಟ್ಟಕ್ಕೆ ನಾವೆಲ್ಲ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀವಿ ಎನ್ ಡಿ ಎ ಪ್ರಶ್ನೆ ಬರೋದು ಚುನಾವಣೆ ಸಂದರ್ಭದಲ್ಲಿ ಅದು ರಾಷ್ಟ್ರ ಮಟ್ಟದಲ್ಲಿ ರಾಜ್ಯ ಮಟ್ಟದಲ್ಲಿ ತೀರ್ಮಾನದಲ್ಲಿ ಅವರ ತೀರ್ಮಾನಕ್ಕೆ ನಾವೆಲ್ಲರೂ ಕೂಡ ಕಾರ್ಯಕರ್ತರು ಇರ್ಬೋದು ಮುಖಂಡರು ಇರ್ಬೋದು ಎಲ್ಲ ಪದಾಧಿಕಾರಿಗಳೆಲ್ಲರೂ ಕೂಡ ಬದಲಾಗಿರ್ತೀವಿ ಅಂತ ಈ ಸಂದರ್ಭದಲ್ಲಿ ಕೇಳಕ್ಕೆ ಇಷ್ಟಪಡ್ತೀನಿ ಸಮಾಧಾನಕ್ಕೆ ವೈಯಕ್ತಿಕ ಎನ್ ಡಿ ಎ ಸಂದರ್ಭದಲ್ಲಿ ಮೊನ್ನೆ ನಡೆದಂಥ ಸಭೆಯಲ್ಲೂ ಕೂಡ ನಾನು ಪ್ರತಿಕಾಗೋಷ್ಠಿ ಕ್ಲಿಯರಾಗಿ ಹೇಳಿದ್ದೀನಿ ಹಲವಾರು ಉದಾಹರಣೆಗಳು ಕೊಟ್ಟಿದ್ದೀನಿ ಪದೇ ಪದೇ ಹೇಳೋದು ಬೇಡ ಅವೆಲ್ಲ ಮುಳುಗಿದ ಅಧ್ಯಾಯ ಮುಂದೆ ನಾವು ಪಕ್ಷವನ್ನು ಸದೃಢವಾಗಿ ಕಟ್ಟಿ ಈ ಶಿಡ್ಲಘಟ್ಟ ವಿಧಾನಸಭೆಗೆ ನಿಮ್ಮೆಲ್ಲರ ಸಹಕಾರ ಜನರ ಆಶೀರ್ವಾದ ಮತದಾರರ ಆಶೀರ್ವಾದದಿಂದ ಬಿ ಜೆ ಪಿ ಬೆಳೆಸಿ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಮುಂದೆ ಬರಂತ ಗ್ರಾಮ ಪಂಚಾಯತ್ ಇರ್ಬೋದು ತಾಲೂಕ್ ಪಂಚಾಯತ್ ಜಿಲ್ಲಾ ಭಾರತೀಯ ಜನತಾ ಪಕ್ಷದ ಹೆಚ್ಚು ಬಹುಮತ ಗಳಿಸಿ ಹೆಚ್ಚಿನ ಸ್ಥಾನ ಗಳಿಸಬೇಕು ನಮ್ಮೆಲ್ಲ ಮೂಲ ಉದ್ದೇಶ ಅವರು ಹೇಳಿದ್ದಾರೆ ಪದೇ ಪದೇ ತಮ್ಮ ಪತ್ರಿಕಾ ತಮ್ಮ ಮಿತ್ರ ಹೇಳ್ತಾ ಇದ್ರಿ ನಮ್ಗೆ ಮುನಸಿಲ್ಲ ಜಗಳೆಲ್ಲ ನಾನು ಆಗ್ಲೇ ಹಿಂದೆ ಹಿಂದೆಂತ ಪತ್ರಿಕಾ ಗೋಷ್ಠಿ ಹೇಳಿದೀನಿ ಎನ್ ಡಿ ಎ ಆದ್ಮೇಲೆ ಎನ್ ಡಿ ಎಲ್ಲಿ ಆದಂತಹ ಮುಖಂಡರು ಎನ್ ಡಿ ಎಲ್ಲಿ ಆದಂತ ಯಾರು ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ನಮ್ಮನ್ನ ಇರ್ಬೋದು ನಮ್ಮ ಮುಖಂಡರು ಸ್ವಲ್ಪ ಒಂದು ಅಸಮಾನ ರೋಸ್ ಮಾಡಿದ್ವಿ ಆ ಎಲ್ಲ ಶೋಭಾಯಾತ್ರೆ ಅಂತ ಹೇಳಿ ಒಂದು ಸಂಘಟನೆ ಆಗ್ತಿರ್ಬೋದು ಇನ್ನೊಂದು ಕಾರ್ಯಕ್ರಮ ರಾಮಚಂದ್ರನ್ಗೆ ಸ್ವಾಗತ ಮಾಡಿರ್ಬೋದು ರಾಮಚಂದ್ರಿ ಅವೆಲ್ಲ ಮುಗಿದ ಅಧ್ಯಾಯ ಅವತ್ತೆಲ್ಲ ಕೂಡ ನಾನು ಯಾವ್ದಲ್ಲೂ ಭಾಗಿಯಾಗಿಲ್ಲ ಪ್ರದಾ ಹಿಂದಿನೆಲ್ಲ ಮತ್ತೆ ನಾನು ಅದೇ ಸರ್ ಹಿಂದಿಂದ ಬೇರೆ ರಾಜಕೀಯ ಪಕ್ಷಗಳೇ ಬೇರೆ ಸರ್ ಸಂಘಟನೆ ಯಾರು ಬೇಕಾ ಇವತ್ತು ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಎಷ್ಟೆಷ್ಟು ಸಂಘಟನೆಗಳಾಗ್ತವೆ ಎಷ್ಟು ನೋಡ್ತಾ ಇದ್ವಲ್ಲ ಅದಕ್ಕೆ ನಾವು ಅದು ಹೋಗಿ ಸರ್ ಓಕೆ ಸರ್